ಸಮಯದ ನಿರ್ವಹಣೆ ಹೇಗೆ? ಸಮಯವನ್ನು ನಿರ್ವಹಿಸುವ ಮೊದಲು ನಿಮ್ಮ ದೈನಂದಿನ ದಿನಚರಿಯ ಎಲ್ಲ ಕೆಲಸಗಳ ಪಟ್ಟಿಯನ್ನು ತಯಾರಿಸಿ. ಇದರಲ್ಲಿ ಕಾಲೇಜು ತರಗತಿಗಳು, ತರಬೇತಿ, ವ್ಯಾಯಾಮ, ಹವ್ಯಾಸ, ಆಟ, ಅಭ್ಯಾಸ, ಪ್ರಯಾಣ, ಮನರಂಜನೆ, ಮನೆಯ ಮತ್ತು ವೈಯಕ್ತಿಕ ಕೆಲಸಗಳು ಸೇರಿದಂತೆ ಎಲ್ಲವೂ ಇರಬೇಕು. ಆನಂತರ ಈ ಕೆಲಸಗಳ ಪ್ರಾಮುಖ್ಯತೆಯಂತೆ ಇವುಗಳ ಆದ್ಯತೆಯನ್ನು-ತುರ್ತಾಗಿ ಮಾಡಬೇಕಾದ ಅಥವಾ ನಿಧಾನವಾಗಿ ಮಾಡಬಹುದಾದ ಕೆಲಸಗಳಂತೆ ಗುರುತಿಸಿ. ಒಂದು Square na ನಾಲ್ಕು ಭಾಗಗಳಲ್ಲಿ ಈ ಎಲ್ಲ ಟಾಸ್ಕ್ಗಳನ್ನು ವಿಂಗಡಿಸಿ. ಅಂದರೆ, list all your activities and tasks according to how important they are and how urgent they are and classify them into four parts of a square. ನಿಮಗೋಸ್ಕರ ನಾನು ಈಗಾಗಲೇ ಸಾಮಾನ್ಯವಾಗಿ ವಿಧ್ಯಾರ್ಥಿಗಳಿಗೆ ಇರುವ ಟಾಸ್ಕ್ಗಳನ್ನು ಗುರುತಿಸಿ ನಾಲ್ಕೂ ಭಾಗಗಳಲ್ಲಿ ವಿಂಗಡಿಸಿದ್ದೇನೆ. ಇದನ್ನು ಗಮನಿಸಿ ಮತ್ತು ವೀಕ್ಷಿಸಿ ಅರ್ಥ ಮಾಡಿಕೊಳ್ಳಿ. ನಾವು ನಿನ್ನೆಯನ್ನು ಬದಲಿಸಲು ಸಾಧ್ಯ ಇಲ್ಲ. ನಾವು ಏನು ಮಾಡುವುದಿದ್ರೂ ಇಂದೇ ಮಾಡಬೇಕು. ಆದ್ದರಿಂದ ಗುರಿಯ ಸಾಧನೆಯಲ್ಲಿ ಸಮಯ ಎನ್ನುವ ಅತ್ಯಂತ ಅಮೂಲ್ಯವಾದ ಸಂಪನ್ಮೂಲವನ್ನು ಬಂಡವಾಳದಂತೆ ಬಳಸಿ. ಸ್ಕೂಲು ಕಾಲೇಜುಗಳಲ್ಲಿ ಕಲಿಸಿದ ಇಂಥ ಅನೇಕ ಜೀವನದ ಪಾಠಗಳನ್ನು, ವಿಷಯಗಳನ್ನು ತಿಳ್ಕೊಳ್ಳೋಕ್ಕೆ vpradeepkumar.comಗೆ ಭೇಟಿ ಮಾಡಿ. ಇಲ್ಲಿರುವ ವಿಡಿಯೋಗಳನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.